ನಿನ್ನೆ CMಗೆ ಭೇಟಿ ಮಾಡಿ ನನ್ನ ಮೇಲೆ ಏನು ಆರೋಪ ಬಂದಿತ್ತು, ನನ್ನ ಮೇಲೆ ಆರೋಪ ಬಂದಿಲ್ಲ. ಈ ಮಾಧ್ಯಮದವರು ಸೃಷ್ಟಿ ಮಾಡಿರೋದು. ಎಲ್ಲೂ BR Patil ಅವರು ಜಮೀರ, ಒಂದು ನಿಮಿಷ, ಒಂದು ನಿಮಿಷ, ನಾನು ಕಂಪ್ಲೀಟ್ ಮಾಡ್ತೀನಿ ಕೇಳಿ. ಅವರು ಮಾಧ್ಯಮದಲ್ಲಿ ಇವರು BR Patil ಅವರು ನನ್ನ ಮೇಲೆ ನೇರವಾಗಿ ಏನೂ ಆರೋಪ ಮಾಡಿಲ್ಲ. ಅವ್ರೇನಂತ ಮಾತಾಡಿದ್ರು ಮೊನ್ನೆನೂ ನಾನು ಡೀಟೇಲಾಗಿ ಹೇಳಿದ್ದೀನಿ ನಾನು. ಅವ್ರೇನಂದ್ರು ನಮ್ಮ PSಗೆ ಮಾತಾಡುವಾಗ, ನಾನು ಪತ್ರಗಳು ಕೊಟ್ಟಿದ್ದೆ. ನಾನು ಯಾರೋ ಪಂಚಾಯತ್ ಮೆಂಬರ್ ಪಂಚಾಯತಿ ಅಧ್ಯಕ್ಷ ಬಂದಿದ್ದ, ಅವ್ನು ಬಂದು ಪತ್ರ ಕೇಳಿದ್ರು, ಅವ್ನ ಪತ್ರದ ಮೇಲೆ ಮನೆಗಳು ಆಗಿದೆಯಲ್ಲ, ಇದೇನು ನಡೀತಾ ಇದೆ ಅಂತ ಕೇಳಿದ್ರು. ಅವ್ರು ನಮ್ಮ ಇಲಾಖೆ ಅಧಿಕಾರಿಗಳ ಬಗ್ಗೆ ಹೇಳಿಲ್ಲ, ನನ್ನ ಬಗ್ಗೆನೂ ಹೇಳಿಲ್ಲ. ಈ ಮಾಧ್ಯಮದಲ್ಲಿ ಎಲ್ಲೋ ಒಂದು ಕಡೆ ನನ್ನ ಹೆಸರನ್ನೇ ಬಂತು, ಎಲ್ಲೋ ಒಂದು ಕಡೆ ನೀವು ಹೇಳಿದ್ರಿಲ್ಲೋ ಗೊತ್ತಿಲ್ಲ, ಈ ಎಲ್ಲೋ ನನ್ನ ಕಡೆ ಬಂದಂಗೆ ಬಂತು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇರಲಿಲ್ಲ, ದಿಲ್ಲಿಗೆ ಹೋಗಿದ್ರು. ನಿನ್ನೆ ಬಂದಾದಮೇಲೆ ನಾನು ಎಲ್ಲ ಮುಖ್ಯಮಂತ್ರಿಗಳು ವರದಿ ಕೊಡಬೇಕಾಗ್ತದೆ, ಏನಾಗಿದೆ, ಹೆಂಗೆ, ಏನೇನಾಗಿದೆ ಅಂತ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದ್ದೀನಿ ನಾನು. ಟೋಟಲ್ ಅವ್ರು ಒಟ್ಟಾಗಿ ಮೊನ್ನೆ ಮಾಧ್ಯಮದಲ್ಲಿ ಹೇಳುವಾಗ ನಾನು 2000 ಮನೆ ಕೇಳಿದರು BR Patil ಅವ್ರು ಕೇಳಿದೆ. ಟೋಟಲ್ ಒಟ್ಟಾಗಿ ಅವ್ರು ಕೇಳಿದ್ದು 2 ವರ್ಷದಲ್ಲಿ 6000 ಮನೆಗಳು ಕೇಳಿದ್ದು. ಪತ್ರ ಕೊಟ್ಟಿದ್ದು ನನಗೆ 6000, 6000ದಲ್ಲಿ ನಾವು 950 ಮನೆಗಳು ಕೊಟ್ಟಿದ್ವಿ. ಅದೇ ಒಂದೊಂದು ಪಂಚಾಯತ್ಗೆ 200, ಇನ್ನೊಂದು ಪಂಚಾಯತ್ಗೆ 200, ಇನ್ನೊಂದು ಪಂಚಾಯತ್ 300 ಅಂತ ಕೊಟ್ಟಿದ್ವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗೆ ವರದಿ ಕೊಡಬೇಕಾಗಿದ್ದು, ನಿನ್ನೆ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದ್ದೀನಿ.
ಅವ್ರೇನು ಹೇಳಿದ್ರು ಸರ್?
ಏನಿಲ್ಲ, ಅವ್ರಿಗೂ ಗೊತ್ತಿದೆ.
ಅಲ್ಲ, ಸಿಎಂ ಕನ್ವಿನ್ಸ್ ಆಗಿದ್ದಾರೆ ಸರ್. ಈಗ ಇಲಾಖೆ ನಿಮ್ಮ ಮೇಲೆ ಅಲ್ಲದೆ ಇದ್ರು
ಈಗ
ಸಿಎಂ ಅವ್ರ ಹತ್ರ ಮಾತಾಡುವಾಗ ಸರ್, ನಿಮ್ಮ ಆರೋಪಕ್ಕೆ ಸಂಬಂಧಪಟ್ಟಂಗೆ ಸಿಎಂ ಅವ್ರ ಹತ್ರ ಮಾತಾಡುವಾಗ ಕೂಡ
ಇಲಾಖೆ ಮೇಲೆ ಇಂಥದ್ದೊಂದು ಆರೋಪ ಮಾಡಿದ್ದವರು.
ಬಂದಿರೋದಕ್ಕೆ
ಆ ಥರ ಏನೇನೂ ಇಲ್ಲ. ಮನೆ ಮುಖ್ಯಮಂತ್ರಿಗಳಿಗೂ ವರದಿ ಕೊಡಬೇಕಾಗಿತ್ತು. ವರದಿ ಅವರಿಗೆ ಮನೆ ಮುಖ್ಯಮಂತ್ರಿಗಳು ಮಾತಾಡಿದ್ದೀನಿ.
ಸರ್, ತಾವು BR Patil ಅವ್ರ ಜೊತೆ ಮಾತಾಡಿದ್ರು
ನಿನ್ನೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವರೆಲ್ಲೋ ಬೇರೆ ಕಡೆ ಹೋಗಿದ್ರು. ಮೊನ್ನೆ DK Shivakumar ಉಪಮುಖ್ಯಮಂತ್ರಿಗಳು ಇದ್ರು. ಆಮೇಲೆ CM ತ ಭೇಟಿ ಮಾಡಿದಂತೆ. ಸಂಜೆ ನಾನು ಫೋನ್ ಮಾಡಿದ್ರು 10:30ಗೆ, ಎಲ್ಲಿ 10:30ಗೆ ಎಲ್ಲಿ ಭೇಟಿ ಮಾಡ್ದಂತ. ಆಮೇಲೆ ನಾಳೆ ಭೇಟಿ ಮಾಡು ಅಂತ ಹೇಳಿದ್ರಿ. ಮೋಸ್ಟ್ ಪ್ರಾಬ್ಲಿ ಇಲ್ಲಿ ಬಂದರೆ ಬರ್ಬೋದು ಅವರು.
ಇವತ್ತೆಲ್ಲ ಸುರ್ಜೇವಾಲಾ ಬರ್ತಾ ಇದಾರೆ ಅಂತಲ್ಲ ಸರ್, MLAಗಳ ಸಮಸ್ಯೆ ಕೇಳೋದಕ್ಕೆ 30ನೇ ತಾರೀಕು.
ಸುಜ್ಜಾಲ ಗೊತ್ತು, ಅದು ಗೊತ್ತಿಲ್ಲ ನನ್ಗೆ, ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ. ಅದು ಸುಜ್ಜಾಲ ಬರ್ತದೆ ನನ್ಗೆ ಗೊತ್ತಿಲ್ಲ, ನನ್ನ ಗಮನದಲ್ಲಿಲ್ಲ.
ಅಲ್ಲ, ಅವರೊಬ್ಬರೆಲ್ಲ ಸುಮಾರು ಜನ MLAಗಳು ಮಾತನಾಡ್ತಾ ಇದ್ದಾರೆ, ಸರ್ಕಾರದ ಸಚಿವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಮ್ಮ ಡಿಮ್ಯಾಂಡ್ಗಳಿಗೇನು ಸ್ಪಂದಿಸ್ತಾ ಇಲ್ಲ ಅಂತ.
ಹಾಂ, ಯಾರು?
BJP JDS ಅವ್ರಿಗೆ ಗ್ರಾಂಟ್ ಕೊಡ್ತಾರೆ.
ಈಗ ರಾಜು ಕಾಗೆ ಮಾತಾಡಿದ್ದಾರೆ, ಗೋಪಾಲ್ ಕೃಷ್ಣ ಮಾತಾಡಿದ್ದಾರೆ, ಬೇಳೂರು ಮಾತಾಡಿದ್ದಾರೆ.
ರಾಜು ಕಾಗೇನವ್ರು ನಿನ್ನೆ ಬಂದು ಮನೆ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದಾರೆ, ಭೇಟಿ ಮಾಡಿ ಹೋದರು. ಬೇರೆ MLAಗಳು ಆ ಥರ ಯಾರೂ ಅಸಮಾಧಾನ ಇದ್ದಂಗಿಲ್ಲ, ಆ ಥರ ಅಸಮಾಧಾನ ಯಾರೂ ಇದ್ದಂಗಿಲ್ಲ.
ಸರ್ ಈಗ ಸರ್, ಈ ಸತೀಶ್ ಜಾರಕಿಹೊಳಿ ಅವರು ಒಂದು ಹೇಳಿದ್ರು, ಯಾವುದೇ ರೀತಿಯಲ್ಲೂ ದೊಡ್ಡ ಮಟ್ಟದ ಬದಲಾವಣೆ ಕಾಂಗ್ರೆಸ್ ಅಲ್ಲಿ ಇಲ್ಲ ಡಿಸೆಂಬರ್ ಅಲ್ಲಿ, ಅವೆಲ್ಲ ಸುಳ್ಳು ಅಂತ ಹೇಳ್ತಿದ್ದಾರೆ.
ಅಲ್ಲೆಲ್ಲ ಹಾಸ್ಪಿಟಲ್ ಗವ್ಯಪ್ಪರ್.
ಯಾರು
ಈಗ ರಾಜಣ್ಣ ಅವರು ಹೇಳ್ತಿದ್ರೆ ಪವರ್ ಸೆಂಟರ್ಗಳು ಜಾಸ್ತಿ ಇದಾವೆ, ಹಾಗಾಗಿ ಸಿಎಂ ಅವರು 2013 ಸಿಎಂ ಅನ್ನೋದು
ಈಗ ನೋಡಿ ಸರ್, ನಾನು ಪದೇ ಪದೇ ಒಂದೇ ಹೇಳೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಯಾವಾಗ ಬೇಕಾದ್ರೂ ನಿರ್ಧಾರ ತೊಗೊಳ್ಬೋದು, ನಾಳೆನೇ ನಿರ್ಧಾರ ತೊಗೊಳ್ಬೋದು. ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಪಕ್ಷ ಏನು ನಿರ್ಧಾರ ತಗೊಳ್ತಾರೆ ಅದಕ್ಕೆಲ್ಲ ನಾವು ಬದ್ಧ ಇರಬೇಕಾಗ್ತದೆ. ನಾನಿಲ್ಲಿ, ರಾಜಣ್ಣ ಇರಲಿ, ಮತ್ತೊಬ್ಬ ಇರಲಿ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲ ಬದ್ಧ.
ಅಲ್ಲ, ಪವರ್ ಸೆಂಟರ್ಗಳು ಜಾಸ್ತಿ ಇದಾವೆ ಈಗ ಅಂತ ಹೇಳ್ತಿದ್ದಾರೆ
ಸಿಎಂ ಬದಲಾವಣೆ ವಿಚಾರವಾಗಿನೂ ಸರ್.
ಯಾರು ಅದನ್ನ ಅವ್ರು ಕೇಳಿ ಅವ್ರನ್ನೇ ಕೇಳಬೇಕು.
ರಾಜಣ್ಣವರು.